ನಿಂಬೆಕ್ಕನವರ ಹೆಸರಿಂದಲೇ ನೀಲೂರು ಆಗಿದೆ ಅನ್ನುವಂತ ಒಂದು ಸ್ಥಳೀಯ ಸ್ಥಳನಾಮ ನಮಗ ಗೊತ್ತಾಗ್ತದೆ. ತಾಯಿ ಬಂದು ಇಲ್ಲಿ ಬಂದು ಇಲ್ಲೇ ಆಗಿದ್ದಾರೆ. ಅಂದ್ರೆ ಅವರು ಇನ್ನೂ ಮುಂದೆ ಉಳುವಿ ಕಡೆ ಹೋಗ್ಬೇಕಾಗಿತ್ತು ಅವರು. ಆದ್ರೆ ದಾರಿ ಮಧ್ಯದಲ್ಲಿ ಇಲ್ಲೇ ತಂಗಿದಕ್ಕಾಗಿ ಇಲ್ಲೇ ಅವರು ನೆಲೆ ನಿಂತಿದ್ದಾರೆ, ಐಕ್ಯ ಆಗಿದ್ದಾರೆ ಅಂತ ಐತಿಹ್ಯ ಪುರಾವೆ ನಮಗೆ ಸಿಗ್ತದೆ. ನಮ್ಮ ಬೆಳಗಾವದ ಮಾಲ್ಗಾರ ಸಮಾಜದ, ಮಾಳಿ ಸಮಾಜದ ಬಂಧುಗಳು ಬಂದಿದ್ದಾರೆ. ಬಹಳ ದೂರದಿಂದ, ಬೆಳಗಾವ್ ಅಲ್ಲ, ಚಿಕ್ಕೋಡಿ ತಾಲೂಕಿನಿಂದ ಅವರು ಬಂದಿದ್ದಾರೆ. ಬಹಳ ಒಂದು ಒಳ್ಳೆಯ ಒಂದು ಅವರು ಹುಡುಕಾಟ, ಅಫ್ಜಲ್ಪುರಕ್ಕೆ ಹೋಗಿ ಮತ್ತೆ ಇಲ್ಲಿಗೆ ಬಂದಿದ್ದಾರೆ. ಮತ್ತು ಶಿವಶರಣರ ಕ್ಷೇತ್ರವನ್ನ ದರ್ಶನ ಮಾಡುವುದಕ್ಕ ಅವರು ಎಲ್ಲಿಯ ಚಿಕ್ಕೋಡಿ, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಲಿಂದ ಇಲ್ಲಿ ಬಂದು ದರ್ಶನವನ್ನು ತಗೊಂಡಿದ್ದಾರೆ. ನಾನು ಸಹಿತ ನಿಂಬರ್ಗ, ಈ ನಿಂಬರ್ಗ ಮತ್ತು ಈ ಮಾಡ್ಯಾಳಕ್ಕ ಐತಿಹಾಸಿಕ ಸ್ಥಳ ವೀಕ್ಷಣೆಗೆ ಹೋಗುವಂತ ಸಂದರ್ಭ ದಾರಿ ಮಧ್ಯದಲ್ಲಿ ನಾನು ಬಂದಾಗ ಅವರು ಭೇಟಿಯಾದರು. ಒಂದು ನಿಂಬೆಕ್ಕನವರ ಸ್ಥಳವನ್ನ ನಾನು.